ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್, ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ನನ್ನ ಮುದ್ದಿನ ಮಗುವೇ, ನಿನ್ನಿಂದ ಸಾಧ್ಯವಿಲ್ಲವೆಂದು ಹೇಳುವ ಜನರಿಗೆ ನಿನ್ನಿಂದ ಏನು ಸಾಧ್ಯವೆಂದು ತೋರಿಸು. ಅವರ ಮಾತಿಗೆ ನಿನ್ನ ಗಮನವನ್ನು ನೀಡದೆ ತನ್ನ ಮೇಲೆ ನಂಬಿಕೆಯನ್ನು ತೋರಿಸು. ನಿನ್ನ ಕೆಲಸಕ್ಕೆ ಗೌರವವಿರುತ್ತದೆ. ಜೀವನದಲ್ಲಿ ನಿನಗೆ ಸಿಗಬೇಕಾದುದು ಸಿಕ್ಕಿದ ಮೇಲೆ ಇನ್ನೇನು ಚಿಂತೆ? ಮುಂದೆಯೂ ಏನು ಸಿಗಬೇಕೋ ಸಿಕ್ಕೇ ಸಿಗುತ್ತದೆ. ಸರಿಯಾದ ಸಮಯ ಹತ್ತಿರದಲ್ಲಿದೆ. ನಿನ್ನ ಕಷ್ಟಗಳು ದೂರವಾಗುತ್ತವೆ, ಪರಿಹಾರಗಳು ನಿನ್ನ ಬಳಿ ಬರುತ್ತಿವೆ. ನಿನ್ನ ಜೀವನ ಸುಖಮಯವಾಗುತ್ತಿದೆ. ನೀನು ಬೆಳೆಸುವುದು ನಿನಗೆ ಲಾಭವನ್ನು ನೀಡುತ್ತದೆ. ಅದಕ್ಕೆ ನಿನ್ನ ಗಮನ ನಿನ್ನ ಮೇಲೆ, ನಿನ್ನ ಕೆಲಸದ ಮೇಲೆ ಮಾತ್ರವಿರಲಿ. ಲಾಭದ ಸಮಯವೇ ಇದು. ನಿನ್ನ ಅದೃಷ್ಟವನ್ನು ಯಾರು ದೂರ ಮಾಡಲು ಸಾಧ್ಯವಿಲ್ಲ. ನಮ್ಮಿಬ್ಬರ ಈ ತಂದೆ ಮಗುವಿನ ಸಂಬಂಧ ನನಗೆ ಅಮೂಲ್ಯವಾದುದು. ನಾನು ಒಂದು ಕ್ಷಣವೂ ನಿನ್ನಿಂದ ದೂರವಲ್ಲ. ನಿನ್ನನ್ನು ನೋಡುತ್ತಿದ್ದೇನೆ, ಎಲ್ಲವನ್ನೂ ಗಮನಿಸುತ್ತಿದ್ದೇನೆ. ನಿನಗಾಗಿ ನನ್ನ ಕೆಲಸವನ್ನು ನಿರಂತರವಾಗಿ ಮಾಡುತ್ತಿದ್ದೇನೆ. ನನ್ನ ಮಗುವೇ, ಹೊಸದಾಗಿ ಯೋಚಿಸು, ಹೊಸ ವಿಷಯಗಳನ್ನು ಕಲಿಯಲು ಸಿದ್ಧವಾಗಿರು. ನಿನ್ನ ಜೀವನವನ್ನು ಸುಲಭವಾಗಿಸುತ್ತೇನೆ. ಈ ಸಾಯಿಯನ್ನು ನಂಬು, ನಿನಗೆ ನಾನಿದ್ದೇನೆ, ಎಲ್ಲವೂ ಶುಭವೇ.